ಎಲ್ಲರಿಗೂ ಶರಣು. ಟೂರಿಸಂ ಇದೊಂದು ದೊಡ್ಡ ಉದ್ಯಮ. ಆ ಥರ ಅಂದ್ಬಿಟ್ಟು ಇದ್ಯಾವುದೋ ಟೆಂಪಲ್ ಟೂರಿಸಮ್ಮು ಇದೆಲ್ಲ ಮಾಡಿಬಿಟ್ಟು ನಾವು ಅಭಿವೃದ್ಧಿ ಮಾಡ್ತೀವಿ ಅನ್ನುವಂಥ ಹೇಳಿಕೆಗಳಿದೆಯಲ್ಲ, ಅದು ಮೂರ್ಖತನ. ಟೆಂಪಲ್ ಟೂರಿಸಮಿಂದ ಉಪಯೋಗ ಆಗೋದು ಯಾರಿಗೆ? ಜನಸಾಮಾನ್ಯರಿಗೆ. ಅದರಿಂದ ನಷ್ಟ ಜಾಸ್ತಿನೇ. ಇದರಲ್ಲಿ ಉಪಯೋಗ ಆಗೋದು ಈ ಜುಟ್ಟುಗಳಿಗೆ ಮತ್ತು ಸೇಟುಗಳಿಗೆ ಮಾತ್ರ. ನೋಡಿ, ಈ ಟೂರಿಸಮನ್ನು ಯಾವ ರೀತಿ ಇವರು ತಿರುಗಿಸ್ಕೊಳ್ತಾ ಇದ್ದಾರೆ ಅಂತಂದರೆ, ನಾರ್ತ್ಗೆ ಕಳೆದ ವರ್ಷ ಅಯೋಧ್ಯೆಯಲ್ಲಿ ಯಾವುದೋ ಒಂದು ಗುಡಿ ಕಟ್ತೀವಿ ಅಂತೇಳಿ ಅಲ್ಲೊಂದು ಗೊಂಬೆ ಕೂರಿಸೋದನ್ನೇ ಅದನ್ನೇ ಒಂದು ದೊಡ್ಡ ಈವೆಂಟ್ ಥರ ಮಾಡಿ ಅದಕ್ಕೆ ಕೇಂದ್ರ ಸರ್ಕಾರದ ಫಂಡ್ಸ್ ಎಲ್ಲ ಕೊಟ್ಟು ಅದನ್ನು ಆಲ್ ಇಂಡಿಯಾ ಮಟ್ಟದಲ್ಲಿ ಪ್ರಚಾರ ಮಾಡಿ ಆ ಒಂದಷ್ಟು ದುಡ್ಡನ್ನು ಗೋರಿದ್ರು. ಎಲ್ಲರ ಗಮನನೂ ಆ ಕಡೆನೇ. ಎಲ್ಲ ದೇವಸ್ಥಾನಗಳಿಗೆ ಹೋಗೋದು ಬಿಟ್ಟು ಅವರು ಸೌತ್ ಇಂಡಿಯಾದ ಬೇರೆ ಬೇರೆ ಟೂರಿಸಮ್ ಸ್ಪಾಟ್ಗಳಿಗೆ ಹೋಗೋದು ಬಿಟ್ಟು ಅಲ್ಲಿಗೆ ಹೋಗೋ ರೀತಿಲಿ ಮಾಡಿ ಒಂದಷ್ಟನ್ನು ದೋಚಿದ್ರು ಅಲ್ಲಿ. ಈ GST ಮೂಲಕ ಕೂಡ ನಾರ್ತ್ ಇಂಡಿಯಾದವರು ದೋಚ್ತಾ ಇದ್ದಾರೆ, ಜೊತೆಗೆ ಈ ರೀತಿ ಟೂರಿಸಮಲ್ಲೂ ಕೂಡ ದೋಚ್ತಿದ್ದಾರೆ. ಈ ವರ್ಷ ಅಲ್ಲಿ ಸೇರೋದು ಎರಡೇ ನದಿ, ಯಾವುದೋ ಕೆಳಗಡೆ ಒಳಗಿಂದ ಬಂದು ಸೇರ್ಬಿಡ್ತದಂತೆ ಆ ಮೂರನೇ ನದಿ, ಅದ್ರ ಹೆಸರು ಅದೃಶ್ಯ ಸರಸ್ವತಿ ಅಂತೆ. ಈ ಥರದ್ದೆಲ್ಲ ಜನಕ್ಕೆ ಆ ನದಿಗಳ ವಿಚಾರದಲ್ಲೇ ಈ ರೀತಿ ಸುಳ್ಳನ್ನು ಹೇಳಿ ಯಾಮಾರಿಸ್ತಾರೆ ಕೋಟ್ಯಾಂತರ ಜನನ ಅಂತಂದರೆ ಇವರು ಯಾವ ಮಟ್ಟದ ಕ್ರಿಮಿನಲ್ಗಳಿರ್ಬೇಕು. ಸಾವಿರಾರು ವರ್ಷದಿಂದ ಯಾವ ರೀತಿ ಇವರು ಜನರನ್ನ ಮೋಸಗೊಳಿಸಿ ವಂಚನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಈಗ ಮತ್ತೆ ಅಲ್ಲಿ ಆ ಟೂರಿಸಮ್ಮು ಇಂದ ಅಷ್ಟೊಂದು ದುಡ್ಡು ಬಂದ್ಬಿಡ್ತು, ಇಷ್ಟೊಂದು ದುಡ್ಡು ಬಂದ್ಬಿಡ್ತು. ಯಾರಿಗೆ ಬಂತು? UP ಗೌರ್ಮೆಂಟಿಗೆ ಬಂತು. ಹಂಗಾದ್ರೆ ಇನ್ಮೇಲೆ ಅಲ್ಲಿಂದ ಇಲ್ಲಿಗೆ ಕೂಲಿ ಕೆಲಸಕ್ಕೆ ಬರೋದು ಸ್ಟಾಪ್ ಆಗ್ಬಿಡುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಆ ಅಮೌಂಟೆಲ್ಲ ಯಾರಿಗೆ ಹೋಗಿದೆ? ಅಲ್ಲಿರುವ ಬಲಿಷ್ಠ ಜಾತಿಯವ್ರಿಗೆ ಸಿಕ್ಕಿದೆ. ಪಾಪ ಸಣ್ಣ ಪುಟ್ಟ ಕಮ್ಯುನಿಟಿಯವರು, ಬಡವರು, ಎಲ್ಲ ಜಾತಿಯ ಬಡವರು, ಅವರು ಕೂಲಿಗಳನ್ನ ಅರಸ್ಕೊಂಡು ದೊಡ್ಡ ದೊಡ್ಡ ಸಿಟಿಗಳಿಗೆ ಹೋಗಲೇಬೇಕು. ಅದರಲ್ಲೂ ಸೌತ್ ಇಂಡಿಯಾದಲ್ಲಿ ಇವಾಗ ಎಲ್ಲ ಕಡೆಗೂ ನುಗ್ಗಿಬಿಟ್ಟಿದ್ದಾರೆ. ಅವ್ರುಗಳನ್ನ ಪಾಪ ಬೈಯೋಕ್ಕೂ ಬೇಜಾರಾಗುತ್ತೆ. ಹೊಟ್ಟೆಪಾಡಿಗೋಸ್ಕರ ಬಂದಿರ್ತಾರೆ, ಅವ್ರಿಗೇನು ಬರಲ್ಲ, ಭಾಷೆ ಬರಲ್ಲ. ಇಲ್ಲಿ ನಮ್ಮ Kannada ಅಸ್ತಿತ್ವ, Kannada ಬೆಳೆಸ್ಬೇಕು, ಜಾಗತಿಕ ಮಟ್ಟದಲ್ಲಿ ಆ Kannada ನಾಡನ್ನು ಏಳಿಗೆ ಕಾಣುವಂಗೆ ಮಾಡಬೇಕು. ಇದ್ರ ಒಳಗಡೆ ಇವ್ರದ್ದು ಬೇರೆ ಕಾಟ. ಯಾರೋ ಶ್ರೀಮಂತರು, ಈ ಸೇಟುಗಳು, ಮಾರ್ವಾಡಿಗಳು ಓನರ್ಗಳಾಗವ್ರೆ, ಅವ್ರನ್ನ ಬೇಕಾದರೆ ರೇಗೋದಕ್ಕೋ ಅವ್ರನ್ನ ನಾವು ಟಾರ್ಗೆಟ್ ಮಾಡೋದಕ್ಕೋ ಮನ್ಸಾಗುತ್ತೆ. ಈ ಬಡವರು ಪಾಪ ಹೊಟ್ಟೆಪಾಡಿಗೋಸ್ಕರ ಬರೋರ್ಗೆ ಯಾವ ರೀತಿ ಹೇಳೋಕ್ಕಾಗತ್ತೆ ಹೇಳಿ? ಈ ರೀತಿಯ ಟೂರಿಸಮಿಂದ ಇವ್ರುಗಳ ಬದುಕು ಸುಧಾರಣೆ ಆಗೋದೇ ಇಲ್ಲ. ಟೂರಿಸಮ್ ಅಂತಂದರೆ ಏನು? ಟೂರಿಸಮ್ ಅಂತಂದರೆ ಐತಿಹಾಸಿಕ ಸ್ಥಳಗಳಿರ್ಬೋದು, ಒಂದು ಪರಿಸರದಲ್ಲಿ ಚೆನ್ನಾಗಿರೋದು ಬೆಟ್ಟ, ಗುಡ್ಡ, ನದಿ, ಈ ಥರದ್ದನ್ನು ವೀಕೆಂಡ್ಸಲ್ಲೋ ರಜೆಗಳಲ್ಲೋ ಎಂಜಾಯ್ ಮಾಡೋದಕ್ಕೋಸ್ಕರ ಕುಟುಂಬ ಸಮೇತನೋ ಜೋಡಿಗಳು ಇಲ್ಲ ಫ್ರೆಂಡ್ಸ್ಗಳ ಜೊತೆ ಹೋಗೋದು, ಅದು ಸರಿಯಾದ ಟೂರಿಸಮ್. ಈಗ ಈ ಟೂರಿಸಮ್ಮು ಇಲ್ಲಿ ಸೌತ್ ಇಂಡಿಯಾದಲ್ಲಿ ಒಂದು ಪ್ರಪೋಸಲ್ಲು ಮೊದಲಿಂದನೂ ಇದೆ, ಒಂದು 25-30 ವರ್ಷದಿಂದ. ಆ ಪ್ರಪೋಸಲ್ನ ನಾನು ವಿರೋಧ ಮಾಡ್ತೀನಿ. ಏನಕ್ಕೆ ಮಾತೆತ್ತರ ನೀವೆಲ್ಲ ಸೌತ್ ಇಂಡಿಯಾ ಒಗ್ಗೂಡಬೇಕು ಈ ಥರ ಎಲ್ಲ ಮಾತಾಡ್ತೀರಾ, ಯಾಕೆ ವಿರೋಧ ಮಾಡ್ತೀರಾ ಅಂತಂದರೆ, ನಾವು ಸೌತ್ ಇಂಡಿಯಾ ಎಲ್ಲ ಒಗ್ಗೂಡಬೇಕು ಅಂತ ಇರೋದು ನಮ್ಮಲ್ಲಿರುವ ಗಡಿಗಳನ್ನ ತೆಗೆದಾಕ್ಬಿಟ್ಟು ಅಂತಲ್ಲ, ನಮ್ಮ ಗಡಿಗಳು ಬಲವಾಗಬೇಕು. ನಾವು ಒಂದು ಒಗ್ಗಟ್ಟಿಂದ ನಮ್ಮ ರಾಜ್ಯಗಳಿಗೆ ಏನು ಸ್ವಾಯತ್ತತೆ ಬೇಕೋ ಅದನ್ನು ಹೋರಾಡೋದಕ್ಕೋಸ್ಕರ ಒಗ್ಗೂಡಿ ಹೋರಾಡಬೇಕು. ಈಗ ಇವ್ರು ಮಾಡಕ್ಕೆ ಹೊರಟಿರೋದೇನು ಅಂತಂದರೆ, ಅಕ್ಕಪಕ್ಕದ ರಾಜ್ಯಕ್ಕೆ ಈ ಟೂರಿಸಂ ವೆಹಿಕಲ್ಗೆ ವಿನಾಯಿತಿನ ಕೊಡಬೇಕು, ಆ ಥರದ್ದೊಂದು ಕಾನೂನನ್ನ ಮಾಡಬೇಕು ಅಂತ ಹೊರಟಿದ್ದಾರೆ. ಅದು ಸಣ್ಣದಾಗಿ ಬರೀ ಇದಕ್ಕೆ ಅಂತ ಶುರುವಾಗುತ್ತೆ. ಈಗಾಗಲೇ KA, TN, AP ಇದನ್ನೆಲ್ಲ ತೆಗೆದಾಕಿ BH ಅಂತ ವೆಹಿಕಲ್ಸು ಬರ್ತಾ ಇದೆ. ಅದೇನಂತಂದರೆ ಇವಾಗ ಹೇಳ್ತಾ ಇರೋ ಸುಳ್ಳೇನು ಅಂತಂದರೆ, ಅದು ಬೇರೆ ಬೇರೆ ರಾಜ್ಯದಲ್ಲಿ ಓಡಾಡ್ತಾರಲ್ಲ central government employees, bank employees, ಇವ್ರಿಗೆ ಮಾತ್ರ ಕೊಡೋದು, ಬೇರೆ ಯಾರಿಗೂ ಕೊಡಲ್ಲ ಅಂತಾರೆ. ನೆಕ್ಸ್ಟು ಒಂದು ಸ್ವಲ್ಪ ದಿನ ಆಗ್ತಾ ಇದ್ದಂಗೆ ನಿಮಗೆ ಬೇಕು ಅಂದರೆ ತಗೋಬೋದು ಅಂತ ಹೇಳ್ತಾರೆ. ಇವರು ದಿನ ಬೆಳಗ್ಗೆ ಎದ್ದರೆ ಇದೇನೋ ಒಂದು ಈ ಭಾರತ ಭಾರತ ಅನ್ನುವಂಥ ಕೆಟ್ಟ ಕಲ್ಪನೆನ ತಲೆಗೆ ತುಂಬ್ತಾ ಇದ್ದಾರಲ್ಲ, ಅವರು ಎಲ್ಲ ಆ ಒಂದು ವೆಹಿಕಲ್ ರಿಜಿಸ್ಟ್ರೇಷನ್ಗೆ ಹೋಗ್ತಾ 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 ನಮ್ಮ ಅಸ್ತಿತ್ವ KA, TN, ತಿರ್ಗ ಏನು AP, KL ಈ ಥರ ಕೇರಳ ಇದೆಲ್ಲ ಇದೆಯಲ್ಲ, ಈ ಅಸ್ತಿತ್ವನೇ ಇವರು ನುಂಗಾಕಕ್ಕೆ ಹೊರಟಿದ್ದಾರೆ. ಇದ್ರ ಜೊತೆಗೆ ಅಕ್ಕಪಕ್ಕದ ರಾಜ್ಯದ ಜೊತೆ ಟೂರಿಸಮ್ಗೋಸ್ಕರ ಒಡಂಬಡಿಕೆ ಮಾಡ್ಕೊಂಡ್ರೆ ಏನಾಗುತ್ತೆ, ಮತ್ತೆ ಅಕ್ಕಪಕ್ಕದ ರಾಜ್ಯ ಅಂತೇಳಿ ತಿರ್ಗಾ ನಾರ್ತ್ ಇಂಡಿಯಾ ರಾಜ್ಯಗಳನ್ನು ಕೂಡ ಇವರು ಅದೇ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಅಲ್ಲಿಗೆ ನಮ್ಮ ಗಡಿಗಳು ಇನ್ನೂ ವೀಕ್ ಆಗ್ಬಿಡುತ್ತೆ. ಹಾಗಾಗಿ ನಮ್ಮ ಗಡಿಗಳು ಭಾಳ ಬಿಗಿಯಿಂದ ಇರಬೇಕು. ಈಗೇನು ಈ ಮೆಟ್ರೋ ಮಾಡೋಕ್ಕೆ ಹೊರಟಿದಾರಲ್ಲ Karnataka ತಮಿಳ್ನಾಡು ಮಧ್ಯ ಹೊಸೂರಿಂದ Bangalore ಇಗೆ, ಅದು ಕೂಡ ಆಗಬಾರ್ದು. ಏನಕ್ಕೆ, ಅದು ಒಂದು ರಾಜ್ಯ, ಅದೊಂದು ಸ್ವಾಯತ್ತತೆಗೆ ಹೋರಾಡಬೇಕು. ನಮ್ಮ ರಾಜ್ಯ ನಾವು ಸ್ವಾಯತ್ತತೆಗೆ ಹೋರಾಡಬೇಕು, ಜೊತೆಲಿ ಸೇರಿ ಹೋರಾಡೋಣ. ನಿಮ್ಮ ರಾಜ್ಯ ನಿಮ್ಮ ಭಾಷೆ ನೀವು ಬೆಳೆಸಿ, ನಮ್ಮ ರಾಜ್ಯ ನಮ್ಮ ಭಾಷೆ ನಾವು ಬೆಳೆಸ್ತೀವಿ. ಈ ರೀತಿಯ ಒಂದು ವಿಚಾರ ಇರಬೇಕು. ಟೂರಿಸಮ್ಗೋಸ್ಕರ ಈಗ ಹೆಂಗೆ ಒಂದು ಬೇರೆ ದೇಶಕ್ಕೆ ಹೋದಾಗ ಕೆಲವು ದೇಶಗಳಲ್ಲಿ ಕಮ್ಮಿಗೆ ನಮಗೆ ಟೂರೆಲ್ಲ ಮುಗಿಯುತ್ತೆ. ಇನ್ನು ಕೆಲವು ದೇಶಗಳಲ್ಲಿ ಜಾಸ್ತಿ ದುಡ್ಡಲ್ಲಾಗುತ್ತೆ. ಅದೇ ರೀತಿ ಆಗಲಿ ಬಿಡಿ. ಏನಕ್ಕೆ ಈ ಗಡಿಗಳನ್ನ ವೀಕ್ ಮಾಡುವಂಥದ್ದು? ಈಗಾಗಲೇ ಈ ಒಕ್ಕೂಟ ಸರ್ಕಾರ ಈ GST ಇದೆಲ್ಲ ತಂದು ವೀಕ್ ಮಾಡಿ ಈಗಾಗಲೇ ನರಳ್ತಾ ಇದ್ದೀವಿ. ಅದರೊಳಗಡೆ ಈ ಟೂರಿಸಮ್ ಹೆಸರಲ್ಲೂ ಕೂಡ ಈ ರೀತಿ ಆಗಬಾರ್ದು. ಇನ್ನು ವಿಶ್ವವಿದ್ಯಾಲಯಗಳ ವಿಚಾರಕ್ಕೆ ಬಂದರೆ UGC ಪ್ರಕಾರನೇ 50 ವಿಶ್ವವಿದ್ಯಾಲಯ ಇರಬೇಕು Karnataka ದಲ್ಲಿ ಅನ್ನುವಂಥ ಹೇಳಿಕೆಗಳು ಪತ್ರಿಕೆಗಳಲ್ಲಿ ಗಮನಿಸಿದ್ವಿ. ಹೌದು, 50 ಡಿಸ್ಟಿಕ್ ಇರಬೇಕು Karnataka ದಲ್ಲಿ, 50 ವಿಶ್ವವಿದ್ಯಾಲಯನೂ ಇರಬೇಕು ಅಂತ ನಾವು ಕೂಡ ಪ್ರತಿಪಾದಿಸ್ತೀವಿ. ಆದರೆ ಯಾವ ರೀತಿಯ ವಿಶ್ವವಿದ್ಯಾಲಯ ಅಂತಂದರೆ, ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಅಂತಂದರೆ ಆ ಜಿಲ್ಲೆಯಲ್ಲಿ ಇರುವಂಥ ಮೆಡಿಕಲ್ಲು, ಇಂಜಿನಿಯರಿಂಗು, ಲಾ ಮತ್ತು ಎಲ್ಲ BA, BSc, BCom ಎಲ್ಲ ಥರದ ಕೋರ್ಸ್ಗಳು ಆ ಯೂನಿವರ್ಸಿಟಿ ಅಂಡರೇ ಬರಬೇಕು. ಇವಾಗೇನು ನೀವು ಮಾಡಿದ್ದೀರಿ, ಮೆಡಿಕಲ್ಗೆ ಒಂದು ಯೂನಿವರ್ಸಿಟಿ, ಇಂಜಿನಿಯರಿಂಗ್ಗೆ ಒಂದು ಯೂನಿವರ್ಸಿಟಿ ಎಲ್ಲ ಮಾಡಿ ಅದನ್ನು ಸೆಂಟ್ರಲೈಸ್ ಮಾಡಿ ನ್ಯಾಷನಲ್ ಲೆವೆಲ್ ಆಲ್ ಇಂಡಿಯಾ ಮಟ್ಟಕ್ಕೆ ನೀವು ತಗೊಂಡು ಹೋಗ್ಬಿಟ್ರಲ್ಲ, ಆ ರೀತಿ ಇರಕೂಡ್ದು. ಪ್ರತಿಯೊಂದುವೇ ಆ ಜಿಲ್ಲಾ ಮಟ್ಟದಲ್ಲೇ ಇರಬೇಕು. ಅದಕ್ಕೆ ಇವತ್ತು ವಿವಿ ಬೇಕು. ಇವರು ಮಾಡಕ್ಕೆ ಹೊರಟಿರೋದೇನು, ಸುಮ್ಮನೆ ವಿವಿ ಅಂತ ಅನೌನ್ಸ್ ಮಾಡಿಬಿಡೋದು, ಯಾರಿಗೆ VC ಅಂತ ಅನ್ಸ್ಕೋಬೇಕು ಅವ್ರ ಹತ್ರ 3 ಕೋಟಿ 5 ಕೋಟಿ ದುಡ್ಡು ಕಿತ್ಕೊಬಿಟ್ಟು VC ಒಬ್ರನ್ನ ಮಾಡಿಬಿಟ್ಟು ಇನ್ಫ್ರಾಸ್ಟ್ರಕ್ಚರೇ ಮಾಡೋಂಗಿಲ್ಲ, ಆ ಬಿಲ್ಡಿಂಗ್ಗಳನ್ನೇ ಮಾಡೋಂಗಿಲ್ಲ, ಬರೀ ಟೆಂಪರರಿ ಎಂಪ್ಲಾಯೀಸ್ನ ಹಾಕಿ ಅಲ್ಲಿ ಇವರ ಅಜೆಂಡಾಗಳು ಏನಿದೆ, ನಾಡು ನುಡಿ ಸಮಾನತೆ ವಿರುದ್ಧದ ಅಜೆಂಡಾಗಳು, ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕಷ್ಟೇ ಇವ್ರುಗಳು ವಿವಿನ ಮಾಡಿದರು. ಅದನ್ನು ಈಗ ಕ್ಯಾನ್ಸಲ್ ಮಾಡಿದ್ದಾರೆ. ಕ್ಯಾನ್ಸಲ್ ಮಾಡಿದ್ದನ್ನು ಹಾಗೆ ಕ್ಯಾನ್ಸಲಲ್ಲೇ ಇಡಬಾರ್ದು. ನಿಜವಾಗ್ಲೂ ಬೇಕಾಗಿರುವ ಜಿಲ್ಲೆಗೊಂದು ಯೂನಿವರ್ಸಿಟಿನ ಈ ಗೌರ್ಮೆಂಟ್ ಆದ್ರೂ ಮಾಡಬೇಕಿದೆ. ತಮಿಳ್ನಾಡಿನ ಸರ್ಕಾರನೇ ಹಿಂದಿ ಹೇರಿಕೆ ವಿರುದ್ಧ ನಿಂತಿರೋದು ಅದು ಈಗೇನು ಮೊದಲೇನಲ್ಲ, ಮೊದಲಿಂದನೂ ಅವರು ಆದ್ರೆ ಹಿಂದಿ ಹೇರಿಕೆ ವಿರುದ್ಧ ನಿಂತೇನೆ ಅಲ್ಲಿ ಆಡಳಿತಕ್ಕೆ ಬಂದಿರುವಂಥದ್ದು. ಈಗ ಮತ್ತೊಮ್ಮೆ ಇವರು 3 ಲ್ಯಾಂಗ್ವೇಜ್ ಪಾಲಿಸಿನ ಇಂಪ್ಲಿಮೆಂಟ್ ಮಾಡಲೇಬೇಕು ಅಂತ ಹಠ ಹಿಡ್ದಿರೋದ್ರಿಂದ ಅಲ್ಲಿ ಗೌರ್ಮೆಂಟೇ ಈ ಹೋರಾಟನ ಕೈಗೆತ್ಕೊಂಡಿದೆ. ಇದ್ರ ಜೊತೆಗೆ ಇನ್ನೊಂದು ಖುಷಿ ವಿಚಾರ ಏನಂದರೆ, 1,000 ಔಷಧಿ ಅಂಗಡಿಗಳನ್ನ ತಮಿಳ್ನಾಡು ಸರ್ಕಾರ ಅಕ್ರಾಸ್ ತಮಿಳ್ನಾಡು ತೆಗ್ದಿದೆ. ಇದರಿಂದ ಇವ್ರು ಏನು ಜನೌಷಧಿ ಅಂತೇಳಿ ಆ ನರೇಂದ್ರ ಮೋದಿ ಫೋಟೋ ಹಾಕಿ ಕಳಪೆ ಔಷಧಿಗಳನ್ನ ಕೊಡ್ತಿದ್ರು, ಅದಕ್ಕೆ ಹೊಡೆತ ಬೀಳುತ್ತೆ. ಮತ್ತು ಈ ಒಂದು ಔಷಧಿಯ ದಂಧೆಗೂ ಕೂಡ ಹೊಡೆತ ಬೀಳುತ್ತೆ. ಇದು ಈ ಒಕ್ಕೂಟ ಸರ್ಕಾರದ ನಿಯಮಗಳನ್ನ ಇವರು ವಿರೋಧಿಸಿ ಇವರು ಭಾಳ ಧೈರ್ಯದಿಂದ ಸ್ಟೆಪ್ ಹಾಕಿದ್ದಾರೆ. ಇದೇ ರೀತಿಯ ಕಾರ್ಯಕ್ರಮ Karnataka ದಲ್ಲೂ ಕೂಡ ಇಂಪ್ಲಿಮೆಂಟ್ ಆಗಬೇಕು. ಯಾಕೆ ಈ ಮಾತನ್ನು ಹೇಳ್ತೀನಿ, ಇದ್ರ ಜೊತೆಗೆ ಕೇರಳ ಗೌರ್ಮೆಂಟು ಒಂದು ಪಾಲಿಸಿನ ಮಾಡಿದ್ದಾರೆ. ಯಾರು ಆನ್ ಡ್ಯೂಟಿ ಡಾಕ್ಟರ್ಸ್ ಇರ್ತಾರೆ, ಅಂದರೆ ಗೌರ್ಮೆಂಟ್ ಡಾಕ್ಟರ್ಸು, ಅವರು 1 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಎಲ್ಲೂ ಕೂಡ ಪ್ರಾಕ್ಟೀಸ್ ಮಾಡೋಂಗಿಲ್ಲ, ಯಾವುದೇ ಡಯಾಗ್ನೋಸ್ಟಿಕ್ ಸೆಂಟರ್ಗಳು ಇರೋಂಗಿಲ್ಲ. ಇನ್ ಕೇಸ್ ಏನಾದ್ರೂ 1 ಕಿಲೋಮೀಟ್ರ್ ಸರೌಂಡಿಂಗ್ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲು 1 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಇನ್ ಕೇಸ್ ಪ್ರಾಕ್ಟೀಸ್ ಮಾಡಬೇಕು ಅಂತಂದರೆ ಏನಿದ್ರು ಅವರ ಕ್ವಾರ್ಟರ್ಸಲ್ಲಿ ಮಾಡಬೇಕು, ಅವರ ಮನೇಲೇ ಮಾಡಬೇಕು, ಬೇರೆ ಯಾವುದೋ ಕಮರ್ಷಿಯಲ್ ಬಿಲ್ಡಿಂಗಲ್ಲಿ ಮಾಡೋಂಗಿಲ್ಲ. ಈ ರೀತಿಯ ಕಾನೂನು ಕೂಡ Karnataka ದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಕೇರಳದಲ್ಲಿ ಬುಕ್ ಫೆಸ್ಟಿವಲ್ ಮಾಡಿದ್ರು ಅಲ್ಲಿಯ ವಿಧಾನಸೌಧದಲ್ಲಿ ಅಂತೇಳಿ ಇಲ್ಲೂ ಕೂಡ ಪುಸ್ತಕ ಸಂತೆ ಅಂತ ಮಾಡ್ತಾಯಿದ್ದೀರಿ. ಅಲ್ಲಿ 3 ವರ್ಷದಿಂದ ನಡೀತಾ ಇತ್ತು, ಅದೇ ಥರದ್ದನ್ನು ಕಾಪಿ ಹೊಡೆದಿದ್ದೀರಿ ಇಲ್ಲಿ.
ಅದು ಆ ವಿಚಾರನ ನೀವು ಇಲ್ಲಿಗೆ ತಂದಿದ್ದೀರಿ, ಒಳ್ಳೆಯದೇ, ಅದು ಒಳ್ಳೆಯ ವಿಚಾರನೇ. ಆದರೆ ಅಲ್ಲಿ ಇನ್ನೊಂದು ಒಳ್ಳೆಯ ವಿಚಾರ ಏನು, ಈ ಗೌರ್ಮೆಂಟ್ ಡಾಕ್ಟರ್ಸ್ಗಳಿಗೆ ಒಂದು ಮಿತಿನ ಏರುವಂಥದ್ದು, ಅದನ್ನು ಖಂಡಿತವಾಗ್ಲೂ ನೀವು ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಇಲ್ಲ ಅಂತಂದರೆ ಈ ಥರ ಯಾವುದೋ ಜಾತ್ರೆ ಕಾರ್ಯಕ್ರಮಗಳನ್ನ ಮಾತ್ರನೇ ನೀವು ಇಂಪ್ಲಿಮೆಂಟ್ ಮಾಡ್ತೀರಿ ಅಕ್ಕಪಕ್ಕದವ್ರನ್ನ ನೋಡಿ ಅಂತಂದರೆ ನಿಮ್ಮಂಥ ದ್ರೋಹಿಗಳು ಮತ್ಯಾರೂ ಇರೋದಿಲ್ಲ. ನಾವು ಜಗತ್ತಿನ 7 ಅದ್ಭುತಗಳನ್ನ ನೋಡಿದ್ವಿ. ಇಲ್ಲಿ Karnataka ದಲ್ಲೂ 7 ಅದ್ಭುತಗಳು ಇದೆ ಅನ್ನೋದು ನನಗೂ ಇತ್ತೀಚೆಗೆ ಪತ್ರಿಕೆಯಲ್ಲಿ ನೋಡಿದ್ಮೇಲೆ ಗೊತ್ತಾಗಿದ್ದು. ಅದರಲ್ಲಿ ಕೊಪ್ಪಳ ಡಿಸ್ಟಿಕ್ಕಲ್ಲಿ ಹಿರೇಬೆಣ್ಕಲ್ ಅಂತ ಅಲ್ಲಿ ಏನೋ ಗೋರಿಗಳು ಸಮಾಧಿಗಳು ಎಷ್ಟೋ ಸಾವಿರಾರು ವರ್ಷದ್ದು ಹಿಂದೆದಂತೆ. ಅದು ನನಗೆ ಆಶ್ಚರ್ಯ ಆಯಿತು. ಆ ಊರ ಕಡೆ ಎಲ್ಲ ಹೋಗಿದ್ದೀನಿ ನಾನು, ನಾನು ನೋಡಿರಲಿಲ್ಲ. ಆಮೇಲೆ ವಿಚಾರಿಸ್ದೆ ಫೋನ್ ಮಾಡಿ, ಹೌದು ಇಲ್ಲೆಲ್ಲ ಇದೆ, ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸ್ತೀವಿ ಅಂತೆಲ್ಲ ಹೇಳಿದ್ರು. ಈ ರೀತಿಯ ಟೂರಿಸಮ್ ಸ್ಪಾಟ್ ಇದೆಯಲ್ಲ, ಇವನ್ನೆಲ್ಲನೂ ಎಲ್ಲರೂ ನೋಡಬೇಕು. ಮತ್ತು ಜಗತ್ತಿನ ಬೇರೆಯವರು ಕೂಡ ಬಂದು ನೋಡುವಂಗೆ ಆಗಬೇಕು. ಇನ್ನು ಹೈಯೆಸ್ಟು ಜನ ವಿಸಿಟ್ ಮಾಡಿರುವ ಟೂರಿಸಮ್ ಪ್ಲೇಸ್ಗಳಲ್ಲಿ Karnataka ದ್ದು ಸೌತ್ ಇಂಡಿಯಾದ ಒಂದೇ ಒಂದು ಕೂಡ ಹೆಸರು ಇಲ್ಲ. ಒಂದು ಪತ್ರಿಕೆಯಲ್ಲಿ ಅದ್ರ ಡೀಟೇಲ್ಸ್ ಎಲ್ಲ ನೋಡಿದೆ, ಒಂಥರ ಬೇಸರ ಆಯಿತು. Karnataka ದಲ್ಲಿ ಮತ್ತು ಸೌತ್ ಇಂಡಿಯಾದಲ್ಲಿ ಇಷ್ಟೆಲ್ಲ ಟೂರಿಸಮ್ ಪ್ಲೇಸ್ಗಳಿದ್ರೂ ಯಾಕೆ ಇವರು ಆ ಜನರನ್ನ ಸೆಳೆಯೋದಕ್ಕೆ ವಿಫಲರಾಗ್ತಾ ಇದ್ದಾರೆ? ಇದಕ್ಕೆ ಒಕ್ಕೂಟ ಸರ್ಕಾರದ ಬೆಂಬಲ ಇಲ್ಲದೆ ಇರೋದು ಕೂಡ ಒಂದು ಭಾಳ ಒಂದು ದೊಡ್ಡ ಕಾರಣನೇ ಅಂತಲೇ ಹೇಳ್ಬೇಕು. ರಾಜ್ಯ ಸರ್ಕಾರಗಳು ಇನ್ನಷ್ಟು ಎಫರ್ಟನ್ನು ಹಾಕಿ ಸೌತ್ ಇಂಡಿಯಾದಲ್ಲಿ ಟೂರಿಸಮ್ನ ಡೆವಲಪ್ ಮಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಿದ್ದೀನಿ. ಶರಣು, thank you.